ಪ್ರಜ್ವಲ್ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದಿರಲಿಲ್ಲ. ಅಂಥ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ದರು, ಎಲೆಕ್ಷನ್ಸು ಮುಗ್ದೋಯ್ತು, ಜರ್ಮನಿಗೂ ಅವರು ಕಾಣೆ ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯರು ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋವಂಥ ವಿಚಾರ ಪ್ರಜಾವಾಣಿಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು ಏನು ಒಂದು ಮಾದರಿಯಾದಂಥ ಒಂದು ಉತ್ತರನ ಕೊಡಬೇಕು ಜನಕ್ಕೆ ಅನ್ನೋದನ್ನು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವರು ಏನು ಒಂದು ಹೆಣ್ಮಕ್ಳನ್ನ ಬಲವಂತವಾಗಿ ಉಪಯೋಗಿಸ್ಕೊಂಡಿದ್ದಾರೋ ಅದು ನಿಜವಾಗ್ಲೂ ಅಮಾನವೀಯವಾದಂಥ, ಅಮಾನುಷವಾದಂಥ ಒಂದು ಕೃತ್ಯ. ಈ ಕೃತ್ಯ ನಡಿಬಾರ್ದು. ಅದರಲ್ಲಿ ಎಷ್ಟೊಂದು ಹೆಣ್ಮಕ್ಳು ಎಲ್ಲ ಅಧಿಕಾರಿಗಳಿದ್ದಾರೆ, ಮತ್ತು ಮನೆ ಕೆಲಸದ ಹುಡುಗಿಯರಿದ್ದಾರೆ, ಅಂಗನವಾಡಿಯವರಿದ್ದಾರೆ. ಕ್ಲಾಸ್ 1ಇಂದ ಮತ್ತು ಸಣ್ಣ ಒಂದು ಕ್ಲಾಸ್ 4 ಅಲ್ಲಿವರೆಗೂ ಅಂಥ ಹೆಣ್ಮಕ್ಳನ್ನ ಇವರು ಈ ರೀತಿ ನಡೆಸ್ಕೊಂಡಿದ್ದಾರೆ ಅಂದರೆ ಹಾಸನಲ್ಲಿ ಏನು ನಡೀತಾ ಇದೆ? ನಿಜವಾಗಿಯೂ ಹಾಸನಲ್ಲಿ ಪ್ರಜಾಪ್ರಭುತ್ವ ಇದೆಯಾ? ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಈ ಥರದ್ದೆಲ್ಲ ನಡೀತಿತ್ತಂತೆ. ಚೆನ್ನಾಗಿರೋ ಹೆಣ್ಮಕ್ಳಿದ್ರೆ ಅವ್ರನ್ನ ಮನೆ ಒಳಗೆ ಯಾರಾದರೂ ಈ ಥರ ಪಾಳ್ಯಗಾರರು ಅಂತ ಏನು ಹೇಳ್ತಾರೆ, ಅದು ಪಾಳ್ಯಗಾರಿಕೆ ನಡೀತಾ ಇರ್ಬೋದು ಹಾಸನಲ್ಲಿ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಹಿಂದೆ ಪಾಳ್ಯಗಾರರು ಪೀರಿಯಡಲ್ಲಿ ಚೆನ್ನಾಗಿರೋ ಹೆಣ್ಮಕ್ಳಿದ್ರೆ ಅವ್ರನ್ನ ರೋಡಲ್ಲಿ ಓಡಾಡೋಕೆ ಬಿಡ್ತಿರ್ಲಿಲ್ವಂತೆ, ಅವರೇನೋ ಕರ್ಕೊಂಡೋಗಿ ಏನೋ ಮಾಡಿಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಆದರೆ ಅದು ಈಗ 20ನೇ ಶತಮಾನದಲ್ಲಿ ನಿಜವಾಗ್ಲೂ ಮನುಷ್ಯರು ತಲೆ ತಗ್ಗಿಸುವಂಥ ವಿಚಾರ. 20ನೇ ಶತಮಾನದಲ್ಲಿ ಈ ಥರ ನಡೀತಾ ಇದೆ ಅಂದ್ರೇ ಅದು ಭಾಳ ಅನ್ಯಾಯ. ಈ ಥರ ಕೆಲಸ ಮಾಡಿರುವಂಥ ಫ್ಯಾಮಿಲಿ, ಎಂಥ ದೊಡ್ಡ ಫ್ಯಾಮಿಲಿ, ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂಥವ್ರು, 2 ಸತಿ ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರು ಅವ್ರ ಮನೇಲಿ ಇದ್ದವರು, ಇಂಥ ಫ್ಯಾಮಿಲಿಲಿ ಇಂಥ ಅಮಾನುಷ ಕೃತ್ಯ ನಡೀತಿದೆ ಅಂದರೆ ನಿಜವಾಗ್ಲೂ ಅದು ನಂಬಕ್ಕೆ ಆಗೋದೇ ಇಲ್ಲ. ಅವ್ರ ತಂದೆ ರೇವಣ್ಣನವ್ರು ಹೇಳ್ತಾರೆ ಇದು 5 ವರ್ಷದ ಹಿಂದಿನ ಕೃತ್ಯ. 5 ವರ್ಷದ ಹಿಂದಿಂದಾರೋ ಆಗಿರಲಿ, 10 ವರ್ಷದ ಹಿಂದಿಂದಾರೋ ಆಗಿರಲಿ, ನಡೆದಿರೋದಂತೂ ನಿಜ. ಹಂಗಿದ್ರೆ ಇವ್ರಿಗೆ 5 ವರ್ಷದ ಹಿಂದೆನೇ ಗೊತ್ತಿತ್ತು ಅಂದಮೇಲೆ ಇವ್ರನ್ನ ಕ್ಯಾಂಡಿಡೇಟ್ ಯಾಕೆ ಮಾಡಿದ್ರು? ಇಂಥ ಒಬ್ಬ ಮನುಷ್ಯ ನಮಗೆ ಜನನಾಯಕನಾಗಿ ಇರ್ಬೋದಾ?
ಅದು ನಮ್ಮ ಪ್ರಶ್ನೆ. ಜನನಾಯಕನಾಗಿ ಮಾಡ್ಬೋದಾ? ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಉಪ್ಪು ತಿಂದವನು ನೀರು ಕುಡಿಲೇಬೇಕು, ನೀರು ಕುಡೀಲಿ ಬಿಡಿ, ಉಪ್ಪು ತಿಂದಿರೋರು ನೀರು ಕುಡಿಲಿ ಬಿಡಿ. ಹಂಗಂದ್ರೆ ಏನರ್ಥ? ಹಂಗಂತ ಹೇಳ್ಬಿಟ್ಟು ಮುಚ್ಕೊಂಡ್ಬಿಡ್ಬೋದಾ? ಕ್ಯಾನ್ವಾಸಲ್ಲಿ ಹೇಳಿದಾರೆ, ಇವನು ರೇವಣ್ಣನ ಮಗ ಅಲ್ಲ, ಇವನು ನನ್ನ ಮಗನೇ, ಇವನಿಗೆ ದಯಮಾಡಿ ಓಟ್ ಕೊಡಿ ಅಂತ ಹೇಳ್ಬಿಟ್ಟು ಪ್ರಚಾರ ಎಲ್ಲ ಮಾಡಿಬಿಟ್ಟು ಈಗ ಉಪ್ಪು ತಿಂದವ್ರು ನೀರು ಕುಡಿಲಿ ಬಿಡಿ ಅಂತ ಹೇಳಿದ್ರೆ ಇದು ಪಲಾಯನವಾದ ಅಂತ ನಮ್ಮ ಅಭಿಪ್ರಾಯ. ನಿಜವಾಗ್ಲೂ ಈ ಥರದ್ದು ನಡಿಬಾರ್ದು. ಪಾಳ್ಯಗಾರಿಕೆ ಏನು ನಡೀತಾ ಇದೆಯೋ ಅದು ನಿಲ್ಲಬೇಕು. ಗಾಂಧೀಜಿಯವರು ಹೇಳಿದರು, ಮಧ್ಯರಾತ್ರಿ ಹೆಣ್ಮಕ್ಳು ಯಾವಾಗ ಓಡಾಡ್ತಾರೆ, ಆಗಲೇ ಸ್ವಾತಂತ್ರ್ಯ ಸಿಕ್ಕಿದ್ದು ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ನಮಗೆ ಹೆಣ್ಮಕ್ಳನ್ನ ಶತಶತಮಾನದಿಂದಲೂ ತುಳಿತಾನೆ ಬಂದಿದ್ದಾರೆ. ಈಗ ನಾವು ಮಧ್ಯರಾತ್ರಿ ಎಲ್ಲ ಓಡಾಡ್ತಾರೆ ಹೆಣ್ಮಕ್ಳು, ಎರಡನೇ ಪಾಳಿಗೆಲ್ಲ ಕೆಲಸಕ್ಕೆ ಹೋಗ್ತಾರೆ, ನಮಗೆ ಸ್ವಾತಂತ್ರ್ಯ ಬಂದಿದೆ, ನಾವು ಸರ್ ಇದು ಏನು ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತೆಲ್ಲ ನಾವು ಅಂದ್ಕೊಳ್ತಿರುವಂಥ ಸಮಯದಲ್ಲಿ ಹಾಸನದಲ್ಲಿ ಇದು ನಡೀತಾ ಇರೋದು ನಿಜವಾಗ್ಲೂ ನಾಚಿಕೆಗೇಡು, ಎಲ್ಲರೂ ಮನುಷ್ಯ ಕುಲನೇ ತಲೆ ತಗ್ಸುವಂಥ ಒಂದು ವಿಚಾರ. ಈಗ ನೇಹ ಅಂತ ಒಂದು ಹೆಣ್ಮಗಳಿಗೆ ಏನೋ ಒಂದು ಇದು ಕೊಲೆ ಆಗಿಬಿಟ್ಟು ಆ ಹುಡುಗಿ ಇದಾಯಿತು. ಆಗ ಇಡೀ ಮನುವಾದಿಗಳೇನಿದಾರೋ, ಇಡೀ BJPಯವರು, JDS ಅವರು, ಎಲ್ಲ ಲೀಡರ್ಸು ಸೇರಿ ಇಡೀ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಒಬ್ಬೊಬ್ಬರು ನೇತೃತ್ವ ವಹಿಸ್ಕೊಂಡು ಸ್ಟ್ರೈಕ್ ಮಾಡಿದರು. ಹಾಗಿದ್ರೆ ಈಗ ಯಾಕೆ ಸುಮ್ಮನಿದ್ದಾರೆ? ನಾವೇನು ನೇಹ ವಿಚಾರನ ಸಮರ್ಥಿಸ್ಕೊಳ್ತಾ ಇಲ್ಲ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಆಮೇಲೆ ಅವ್ರ ತಂದೆ ತಾಯಿ ಹತ್ರನೂ ಮಾತಾಡ್ಸಿದ್ದಾರೆ. ಅವ್ರ ಫಯಾಜ್ ಅನ್ನೋ ಏನು ಕಲ್ಪ್ರೇಟ್ಸ್ ಇದ್ದಾನೆ ಅವನ ತಂದೆ ತಾಯಿ ಹತ್ರನೂ ಮಾತಾಡಿ ಅವರು ಹೇಳಿದ್ದಾರೆ ಅವನಿಗೆ ಶಿಕ್ಷೆ ಆಗಲಿ, ಅವ್ನು ತಪ್ಪು ಮಾಡಿದಾನೆ ಅಂತೇಳಿ. ನಮ್ಮದು ಅದೇ ಅಭಿಪ್ರಾಯ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ. ನೇಹನ್ ತಂದೆ ಫಯಾಜ್ ತಂದೆ ತಾಯಿನ ಮಾತಾಡ್ಸಿದ್ದಂಥವ್ರು ಈಗ ಯಾಕೆ ಪ್ರಜ್ವಲ್ ತಂದೆ ತಾಯಿನ ಕೇಳ್ತಾ ಇಲ್ಲ? ನಿಮ್ಮ ಮಗ ಈ ಥರ ಮಾಡಿದಾನಲ್ಲ, ಯಾಕೆ ಮಾಡಬಾರ್ದು? ಅವನಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯನ ಅಂತ ನಾನು ಕೇಳೋದು. ಅದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯದಲ್ಲಿ ಸ್ಟ್ರೈಕ್ ಮಾಡಿದ್ರಲ್ಲ, ಹಿಂದತ್ವ ಹಿಂದತ್ವ ಅಂತ ಹೇಳ್ಕೊಂಡು ಹಿಂದೂವಾದಿಗಳು, ಈಗ ಎಲ್ಲಿ ಮತ್ತೆ ಹಿಂದೂ ಹೆಣ್ಮಕ್ಳ ಮೇಲೆ ತಾನೇ ಇದೆಲ್ಲ ದೌರ್ಜನ್ಯಗಳಾಗಿರೋದು? ಮತ್ತೆ ಯಾಕೆ ಅವ್ರು ಯಾರನ್ನು ಇದನ್ನೆಲ್ಲ ಏನು ಕೇಳ್ತಾ ಇಲ್ಲ? ದಯಮಾಡಿ ಅವ್ರು ಉತ್ತರ ಕೊಡಬೇಕು, ಅವರು ಕೇಳಬೇಕು. ಸ್ಟ್ರೈಕ್ ಮಾಡಿಸ್ಲಿ ಈಗ್ಲೂ. ಎಲ್ಲ ಜಿಲ್ಲೆಗಳಲ್ಲೂ ಮಾಡಿಸೋದಲ್ಲಪ್ಪ ನೇತೃತ್ವ ವಹಿಸ್ಕೊಂಡು ಹಿಂದೂವಾದಿಗಳು ನಾವು ಅಂತ ಹೇಳ್ಕೊಂಡು ಈಗಲೂ ಪ್ರಜ್ವಲ್ ವಿರುದ್ಧ ಎಲ್ಲ ಜಿಲ್ಲೆಗಳಲ್ಲೂ ಸ್ಟ್ರೈಕ್ ಮಾಡಿಸ್ಲಿ, ಯಾಕೆ ಮಾಡಿಸ್ತಾ ಇಲ್ಲ ಅವರು? ಏನು ಕುಮಾರಸ್ವಾಮಿ ಅವ್ರು ಏನಂದ್ರು ಆಗ, ನಮಗೆ ಹೆಣ್ಮಕ್ಳು ನಿಮ್ಮ 2000 ರೂಪಾಯಿಯಿಂದ ಹಾದಿ ತಪ್ತಾ ಇದ್ದಾರೆ ಅಂತ ಕೀಳು ಮಟ್ಟದಲ್ಲಿ ಮಾತಾಡಿದ್ರು. ಅದಕ್ಕೆ ಮುಂಚೆ ಮಾತಾಡಿದ್ರು ಸುಮಲತಾ ಅವರು ಒಬ್ಬರು MP ಅನ್ನೋದು, ಹೆಣ್ಮಗಳು ಒಬ್ಳು ಜನಪ್ರತಿನಿಧಿ ಅನ್ನೋದು ನೋಡ್ದೇನೆ ಅವ್ರ ವಿಚಾರವಾಗಿ ಅವ್ರನ್ನ ಅಡ್ಡಡ್ಡ ಮಲಗಿಸ್ಬಿಟ್ರಿ. ಎಂಥ ಕೆಟ್ಟ ಭಾಷೆ ಅದು, ಎಂಥ ಕೇವಲವಾದ ಭಾಷೆ, ಎಂಥ ಕೀಳು ಭಾಷೆಯಲ್ಲಿ ಮಾತಾಡಿದ್ರು ಒಬ್ಬ ಹೆಣ್ಮಗಳ ವಿಚಾರವಾಗಿ. ಅವಳನ್ನ ಅಡ್ಡಡ್ಡಾಗಿ ಮಲಗಿಸ್ಬಿಡಿ ಅವ್ರನ್ನ, ಅವಳು ಏಕವಚನದಲ್ಲೇ ಹೇಳಿದರು, ನೀರು ನಿಂತೋಗ್ಬಿಡುತ್ತೆ ಅಂತ. ಆಮೇಲೆ ಅದೇ ಇನ್ನೊಂದು ರೈತ ಹೆಣ್ಮಗಳಿಗಂದ್ರು, ಏನು ನೀನು ಎಲ್ಲಿದ್ದು ಮಲಗಿದ್ಯಮ್ಮ ಎಷ್ಟು ದಿವಸ? ಏನು ಅರ್ಥ ಇದು? ಇವ್ರ ಬಾಯಲ್ಲಿ ಬಂದಿರುವಂಥ ಕೀಳು ಭಾಷೆ, ಇವ್ರ ಸಂಸ್ಕೃತಿನೇ ಮಕ್ಕಳು ಕಲಿಯೋದು. ಇವ್ರ ಒಳ್ಳೆ ಸಂಸ್ಕೃತಿ ಅದು ಇದು ಒಳ್ಳೆ ನಡವಳಿಕೆ ಕಲ್ತಿದ್ರೆ ಮಕ್ಕಳು ಒಳ್ಳೆ ನಡವಳಿಕೆ ಕಲಿತಿದ್ರು. ಇವ್ರು ಕಲ್ಸಿರೋದೇ ತಾನೇ. ಇವ್ರೆ ನನ್ನ ಮಗ ಅಂತ ಹೇಳ್ತಾರೆ, ಇವ್ರಿಗೆ ಉತ್ತರ ಕೊಡಲಿ ಹಂಗಾದ್ರೆ, ಏನು ಶಿಕ್ಷೆ ಕೊಡಬೇಕು ಅಂತ.
ಹೇಳಿ, ಈಗ ಸರ್ಕಾರ ಇದನ್ನು SITಗೆ ವಹಿಸಿದೆ. ಖಂಡಿತವಾಗಿಯೂ ನಾವು ಇದನ್ನು ಸ್ವಾಗತಿಸ್ತೀವಿ. ಬರೀ SITಗೆ ವಹಿಸಿದೆ, ತನಿಖೆ ನಡೀತಾ ಇದೆ ಆದಷ್ಟು ಅಂತ ಅಂದ್ಕೊಂಡು ಸುಮ್ಮನೆ ಇರಬಾರ್ದು. ಆದಷ್ಟು ಬೇಗ ಅದೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಮಾಡಿ, ಅವನು ಯಾವುದೇ ದೇಶದಲ್ಲಿ ಅಡಗಿದ್ರು ಅವನ್ನ ಕರ್ಕೊಂಡು ಬಂದು ಅತಿ ಹೆಚ್ಚು ಶಿಕ್ಷೆ. ನಾವೇನು ಹಿಂದೆ ಒಬ್ರು ಯಾರೋ ಉಮೇಶ್ ರೆಡ್ಡಿ ಅಂತ ಇದ್ರು, ವಿಕೃತ ಮನೋಭಾವದ ವ್ಯಕ್ತಿ. ಅವನೇನೋ ಒಂದು 10 20 ಕೊಲೆ ಮಾಡಿದ್ದ, 10 20 ಏನೋ ಈ ಥರದ್ದೆಲ್ಲ ಇನ್ವಾಲ್ವ್ ಆಗಿದ್ದ ಅಂತ ಹೇಳ್ತಿದ್ರು. ಅವನಿಗೆ ಕೊಟ್ಟಂಥ ಥರನೇ ಇದು ಹೆಣ್ಮಕ್ಳ ಹರಾಸ್ಮೆಂಟೇನೆ. ಯಾಕಂದರೆ ಇದು ಅವಳೊಬ್ಬ ಆ ಒಂದು ಇದರಲ್ಲಿ ಭಾಗಿಯಾಗಿರೋ ಹೆಣ್ಮಕ್ಳದ್ದು ಒಬ್ಬಳದೇ ಮನಸ್ಥಿತಿ ಅಲ್ಲ ಇದು, ಅವ್ರ ಫ್ಯಾಮಿಲಿ ಮನಸ್ಥಿತಿನೂ ಯೋಚನೆ ಮಾಡ್ಬೇಕು. ಈಗ ನಾವು ತಂದೆ ತಾಯಿ ಗಂಡ ಮಕ್ಕಳು ನೋಡಿ ರೋಡಲ್ಲಿ ಓಡಾಡೋಕ್ಕಾಗೋದಿಲ್ಲ ಈಗ, ಅಂತ ಒಂದು ಪರಿಸ್ಥಿತಿ ಬಂದಿದೆ ಆ ಹೆಣ್ಮಕ್ಳಿಗೆ. ಬೀದಿ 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 ಬೀದಿಲಿ ಹರಾಜಾಗ್ತಾ ಇದೆ ಹಿಂದೂ ಹೆಣ್ಮಕ್ಳ ಒಂದು, ಹಿಂದೂ ಆಗಿರ್ಬೋದು, ಯಾವುದೇ ಇದ್ರ ಜನಾಂಗದ ಹೆಣ್ಮಕ್ಳಾಗಿರ್ಬೋದು, ಹೆಣ್ಮಕ್ಳೆಲ್ಲ ಒಂದೇ ನಮ್ಮ ದೃಷ್ಟಿಯಲ್ಲಿ. ಹಾಗಾಗಿ ಬೀದಿ ಬೀದಿಲಿ, ರೋಡಲ್ಲಿ, ಪಾರ್ಕಲ್ಲಿ ಹರಾಜಾಗ್ತಾ ಇದೆ ಅವ್ರ ಮರ್ಯಾದೆಗಳು. ಹಾಗಾಗಿ ಅವ್ರದ್ದೆಲ್ಲರದ್ದು ಮರ್ಯಾದೆ ಉಳ್ಕೋಬೇಕು. ಇದನ್ನು ಯಾರು ಮಾಡಿದಾರೋ ಅವ್ರಿಗೆ ತೀವ್ರವಾದಂಥ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಒಂದು ಒತ್ತಾಯ. ಸರ್ಕಾರಕ್ಕೂ ಈ ಮೂಲಕ ಹೇಳ್ತಾ ಇದ್ದೀವಿ, ದಯಮಾಡಿ SIT ಆದಷ್ಟು ಬೇಗ SIT ಅವರು ಏನು ಒಂದು ತನಿಖೆಯನ್ನು ಮಾಡ್ತಿದ್ದಾರೋ ಅದನ್ನು ಬೇಗ ಮುಗಿಸಿ ಅವನಿಗೆ ಶಿಕ್ಷೆ ಆಗಲಿ. ಮುಂದೆ ಎಲ್ಲೆಲ್ಲಿ ಎಲೆಕ್ಷನ್ಸ್ ಈಗ ಬರುತ್ತೆ ನೆಕ್ಸ್ಟು ಎರಡನೇ ಹಂತ ಕರ್ನಾಟಕದಲ್ಲಿ, ಅಲ್ಲಿ ಅವರ ಪಕ್ಷಕ್ಕಾಗಲಿ ಅಥವಾ ಅವರ ಬೆಂಬಲಿತ ಪಕ್ಷಕ್ಕಾಗಲಿ ಯಾರು ಓಟ್ ಕೊಡಬಾರ್ದು. ಯಾಕಂದರೆ ಇದು 5 ವರ್ಷದ ಹಳೆಯ CD ಅಂತ ಅವ್ರ ತಂದೆನೇ ಒಪ್ಕೊಂಡಿರುವಾಗ, ಹಂಗಾರೆ 5 ವರ್ಷದ ಹಳೆಯದೇ ಹಿಂದೆನೇ ನಡೆದಿದೆ ಇದು ಅಂತ ಅವ್ರಿಗೂ ಎಲ್ಲ ಗೊತ್ತಿದೆ. ಹಂಗಿದ್ಮೇಲೆ ದೊಡ್ಡ ದೊಡ್ಡಂಥ ಲೀಡರ್ಸ್ಗೂ, ದೊಡ್ಡ ದೊಡ್ಡ ಲೀಡರ್ಸ್ಗಳಿಗೂ ಗೊತ್ತಿರುತ್ತೆ. ಅವನ್ನ ಕರ್ಕೊಂಡ್ಬಂದು ಜನಪ್ರತಿನಿಧಿ ಅಥವಾ ಜನನಾಯಕನ್ ಮಾಡಬೇಕು ಅಂತ ಹೊರಟಿರುವಾಗ ಅವರ ಮನಸ್ಥಿತಿ ಏನು ಅನ್ನೋದನ್ನ ತೋರಿಸುತ್ತೆ ಇದು ನಿಮಗೆ. ಅಂಥವ್ರನ್ನ ಕರ್ಕೊಂಡ್ಬಂದು ನಮಗೆ ಜನನಾಯಕನ್ ಮಾಡಬೇಕು ಅನ್ನೋ ಮನಸ್ಥಿತಿ ಇರುವಂಥ BJP ಪಕ್ಷ ಆಗಿರಲಿ, JDS ಪಕ್ಷ ಆಗಿರಲಿ, ಅವ್ರಿಗೆ ಯಾರಿಗೂ ಈ ಓಟ್ ಕೊಡಬಾರ್ದು ಜನ. ಈ ಮೂಲಕ ಬುದ್ಧಿ ಕಲಿಸ್ಬೇಕು. ಹೆಣ್ಮಕ್ಳು ನಮಗೊಂದು ಗೌರವಯುತವಾದಂಥ ಒಂದು ಸ್ಥಾನನ ಕಲ್ಪಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟು ಮಾಡಿ ಇಟ್ಕೊಂಡಿದ್ದ ಅವರು ವೈರಲ್ ಮಾಡಿದ್ರು. ಖಂಡಿತವಾಗಿ ಅವ್ರಿಗೂ ಶಿಕ್ಷೆ ಆಗಬೇಕು. ಹೆಣ್ಮಕ್ಳೆಲ್ಲ ಒಂದೇ. ಅವ್ರ ಮನೆ ಹೆಣ್ಮಕ್ಳಿದ್ರೆ ಅವ್ರು ಮಾಡ್ತಿದ್ರಾ? ಇಲ್ಲ. ಈಗ ಬೇರೆಯವ್ರ ಮನೆ ಹೆಣ್ಮಕ್ಳು ಮರ್ಯಾದೆ ಹೋಗ್ಲಿ ಹೋದ್ರೆ ಹೋಗ್ಲಿ ನಮಗೇನು ಅನ್ನೋ ಒಂದು ಮನಸ್ಥಿತಿ ಇರಬಾರ್ದು. ನಾನು ಹೇಳಿಲ್ವ, ಗಾಂಧೀಜಿ ಅವ್ರು ಏನು ಹೇಳಿದ್ರು, ಮಧ್ಯರಾತ್ರಿ ಹೆಣ್ಮಕ್ಳು ಓಡಾಡ್ದಾಗ್ಲಿ ನಮ್ಗೆ ಸ್ವಾತಂತ್ರ್ಯ ಅಂತ ಹೇಳಿದರು. ಹಾಗೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಕ್ಯಾಬ್ ಮಾಡಿಕೊಂಡು ಸೆಕೆಂಡ್ ಶಿಫ್ಟು ಇನ್ನು ಥರ್ಡ್ ಶಿಫ್ಟು ಅಂತೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ರು. ನಾವೆಲ್ಲ ಸಮಾನಾಂತರ 20ನೇ ಶತಮಾನದಲ್ಲಿ ಇದ್ದೀವಿ, ನಾವೆಲ್ಲ ಸಮಾನವಾಗಿದ್ದೀವಿ ಅಂತೆಲ್ಲ ಅನ್ಕೋತಿದ್ವಿ. ಆದರೆ ಈಗ ಇದನ್ನು ನೋಡಿದ್ರೆ ನಿಜವಾಗ್ಲೂ ಹಾಸನ ನೋಡಿದ್ರೆ ನಾವೆಷ್ಟು 50 ವರ್ಷ ಹಿಂದೆ ಇದ್ದೀವಾ ಅಥವಾ 100 ವರ್ಷ ಹಿಂದೆ ಇದೀವಾ, ಪಾಳೆಗಾರಿಕೆ ನಡೀತಾ ಇದೆಯಾ ಅನ್ನೋದೆಲ್ಲ ಒಂದು ಒಂದು ನಮ್ಮ ಮನಸ್ಸಿಗೆ ಥಾಟ್ ಬರುತ್ತೆ. ಖಂಡಿತ ಇದಾಗಬಾರ್ದು. ಇದರಲ್ಲಿ ಯಾರೇ ಇನ್ವಾಲ್ವ್ ಆಗಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ. ನಾವು ಎಲ್ಲ ಜಿಲ್ಲೆಗಳಲ್ಲೂ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರೆಸ್ ಮೀಟ್ ಮಾಡಿ ಈ ಒಂದು ಅಂಶನ ಜನಗೆ ಮನವರಿಕೆ ಮಾಡಿಕೊಟ್ಟು ಒತ್ತಾಯಿಸ್ತಾ ಇದ್ದೀವಿ. ಇಂಥವ್ರನ್ನ ಜನನಾಯಕ ಮಾಡ್ಲಿಕ್ಕೆ ಹೊರಟಂಥ ನಮ್ಮ ಏನು ವಿರೋಧ ಪಕ್ಷಗಳಾದಂಥ JDS ಆಗಿರ್ಬೋದು, BJP ಆಗಿರ್ಬೋದು, ಅವ್ರ ನಡವಳಿಕೆ ತಪ್ಪು, ಅವ್ರು ಈ ರೀತಿ ಮಾಡಬಾರ್ದಾಗಿತ್ತು. ಅವನಿಗೆ ಈಗ ಅವ್ರ ತಂದೆನೇ ಇದು ಎಷ್ಟೋ 5 ವರ್ಷದ ಹಿಂದೆದು, 3 ವರ್ಷದ ಹಿಂದೆ, 4 ವರ್ಷದಿಂದ ಅಂತ ಒಪ್ಕೊಳ್ತಾ ಇರುವಾಗ ಹಂಗಿದ್ರೆ ಎಲ್ಲರಿಗೂ ಗೊತ್ತಿತ್ತು ಅಂತಲೇ ಇದು ಅರ್ಥ. ಹಂಗಿರುವಾಗ ಅವನಿಗೆ ಯಾಕೆ ಟಿಕೆಟ್ ಕೊಟ್ಟರು ನಾವು ಕೇಳೋದು. ಅವನ್ನ ಯಾಕೆ ಅಭ್ಯರ್ಥಿ, ಮೈತ್ರಿ ಪಕ್ಷದ ಅಭ್ಯರ್ಥಿ ಮಾಡಿದ್ರು? ತಪ್ಪಲ್ವ ಇದು? ಅಂಥವ್ರು ಹಂಗಿದ್ರೆ ಇನ್ನೂ ಅವರು ಈ ಥರದ್ದೆಲ್ಲ ಕೆಲಸ ಮಾಡಿ ಅವ್ರಿಗೇನು ಪನಿಷ್ಮೆಂಟ್ ಆಗಿಲ್ಲ ಅಂದರೆ ಇದು ಇನ್ನೂ ಲೈಸೆನ್ಸ್ ಕೊಟ್ಟಂಗೆ, ಇನ್ನೂ ಅಧಿಕಾರ ಸಿಕ್ಕಿ, ದೊಡ್ಡ ಅಧಿಕಾರನೇ ಸಿಕ್ಕಿ ಅವನಿಗೆ ಇನ್ನೂ ಈ ಥರದ್ದೆಲ್ಲ ಮಾಡಲಿಕ್ಕೆ ಇನ್ನೂ ಈಸಿ ಕೆಲಸ, ಈಸಿ ವೇ ಮಾಡಿಕೊಟ್ಟಂಗೆ, ದಾರಿ ಮಾಡಿಕೊಟ್ಟಂಗೆ ಆಯಿತು ತಾನೇ ಇದು. ಹಾಗಾಗಿ ಇದಕ್ಕೆ ಯಾರು ಮಾಡಿದಾರೋ ಅವ್ರದ್ದೆಲ್ಲರದು ತಪ್ಪು, ಇನ್ವಾಲ್ವ್ ಆಗಿದಾರೋ ಅವ್ರದ್ದೆಲ್ಲರದು ತಪ್ಪಿದೆ. ಕಾರ್ತಿಕ್ದು ತಪ್ಪಿರ್ಬೋದು, ಅವ್ನು ಇನ್ವಾಲ್ವ್ ಆಗಿದ್ರೆ ಅವನದು ತಪ್ಪಿರುತ್ತೆ, ಅವನಿಗೆಲ್ಲ ಗೊತ್ತಿತ್ತು. ನಾವು ಅದೇ ಹೇಳ್ತಾ ಇದೀವಿ, ಅವನಿಗೊಬ್ಬನಿಗೆ ಗೊತ್ತಿರಲಿಲ್ಲ, ಅವ್ರ ತಂದೆಗೆ ಗೊತ್ತಿತ್ತಲ್ಲ, 5 ವರ್ಷದ ಹಗರಣ ಅಂತಿದ್ದಾರೆ ಅವ್ರ ತಂದೆ.
ಅವ್ರ ಮೇಲೂ ಇದಾಗಿದೆ, FIR ಹಾಕಿದ್ದಾರೆ.
ಅದೇ ಅವ್ರು ಯಾವುದು ಅವ್ರ ಮೇಲೂ FIR ಸರಿ ಗೊತ್ತಾಯ್ತು, ಇನ್ವಾಲ್ವ್ ಆಗಿದ್ದಾರೆ.
ರೇವಣ್ಣನು ಇದರಲ್ಲಿ ಆರೋಪಿ, ಆತನು ಕೂಡ ಆ ಕೆಲಸ ಮಾಡ್ತಿದ್ದ ಅಂತ.
ಹೌದು, ಅವರು
ಈಗಲಾದ್ರೂ ಹೇಳ್ಬಾರ್ದಿತ್ತು ಅಂತನಾ ಸರ್?
ಮೇಡಮ್, ಈಗ ಪ್ರಜ್ವಲ್ ರೇವಣ್ಣವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ, ಈಗ ಕಾರ್ತಿಕ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಕಾರ್ತಿಕ್ ಅವರು ಇನ್ವಾಲ್ವ್ ಆಗಿದಾರೋ ಇಲ್ವೋ ಅನ್ನೋದು
ನಾನೇ ಕೊಡ್ತಾ ಇದ್ದೇನೆ,
ಅಲ್ಲ.
ನಾನೇ ಕೊಡ್ತಾ ಇದ್ದೀನಿ.
ತನಿಖೆ ಒಂದು ನಿಮಿಷ, ತನಿಖೆ ನಡೆಸಿ ಖಂಡಿತವಾಗ್ಲೂ ಅವ್ರಿಗೂ
ತನಿಖೆ ಆದ್ಮೇಲೆ ಹೇಳ್ಬೇಕಲ್ವ ಇವೆಲ್ಲ ವಿಚಾರಗಳು?
ಅಲ್ಲ, ನಾನೇನು ಹೇಳ್ತಾ ಇದ್ದೀನಿ, ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಉಚ್ಚಾಟನೆ ಮಾಡಲಿ ಅಂತ, ಕಾರ್ತಿಕ್ನ ಉಚ್ಚಾಟನೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ತನಿಖೆ ಇದ್ದಾಗ ಹೆಂಗ್ ಹೇಳ್ತೀವಿ?
ಎಲ್ಲರೂ ಯಾರು ತಪ್ಪು ಮಾಡಿದಾರೋ, ಹೆಣ್ಣು ಮಕ್ಳ ವಿರುದ್ಧವಾಗಿ ಯಾರ್ಯಾರು ತಪ್ಪು ಮಾಡಿದಾರೋ ಅವರೆಲ್ಲರನ್ನೂ ಉಚ್ಚಾಟನೆ ಮಾಡಲಿ, ನಮಗೆ ನ್ಯಾಯ
ಅವರಿಂದ ಹಾಳಾಗಿದೆ ಹೆಂಗಾಗಿದೆ, ಎಷ್ಟು ಜನ ಹೆಣ್ಮಕ್ಳ ಕತೆ, ಅವ್ರ ಮನೆ ಕತೆ ಏನಾಗ್ಬೇಕು?
ಅದನ್ನೇ ನಾವು ಹೇಳ್ತಿರೋದು.
ಮನೆ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ವಲ್ಲ, ಎಲ್ಲಾರು ಬಂದು ಇದು ಮಾಡ್ತಾರೆ ಅಷ್ಟೇ.
ಅವ್ರ ಮನೆ ಕತೆ ಏನಾಗಬೇಕು, ಅವ್ರ ಮಕ್ಕಳು ಕತೆ ಏನು ಮಾಡಬೇಕು, ಅವ್ರ ಫ್ಯಾಮಿಲಿ ಏನಾಗಬೇಕು, ಅದನ್ನೇ ನಾನು ಹೇಳ್ತಾ ಇರೋದು.
ಅವ್ರ ಭವಿಷ್ಯ ಯೋಚನೆ ಮಾಡಿ ನೀವು.
ಹಾಗಾಗಿ ಯಾರು ತಪ್ಪಿತಸ್ಥರಿದ್ದಾರೋ ಅವರು ಎಲ್ಲರನ್ನೂ ಉಚ್ಚಾಟನೆ ಮಾಡಲಿ, ಅವ್ರಿಗೆಲ್ಲರಿಗೂ ಅದಕ್ಕೆ ಅವ್ರು ಏನು ತಪ್ಪು ಮಾಡಿದಾರೋ ಅದಕ್ಕೆ ಶಿಕ್ಷೆ ಆಗಲಿ ಅಂತಲೇ ಕೇಳ್ತಾ ಇದ್ದೀವಿ ನಾವು.
ಹಂಚಿದಾರಲ್ಲ, ಏನು ಪೆನ್ ಡ್ರೈವ್ ಅಲ್ಲಿ ಹಂಚಿದಾರಲ್ಲ, ಅವ್ರುಗಳ್ಗೂ ಆಗ್ಬೇಕು.
ಹೌದು, ನಾವು ಅದೇ ಹೇಳ್ತಿದೀವಿ, ಎಲ್ಲರಿಗೂ ಹೇಳ್ತಾ ಇದ್ದೀವಲ್ಲ.
ನಾವು ಅದೇ ಹೇಳ್ತಾ ಇರೋದಲ್ಲ, ಅದನ್ನು ಅವ್ರಿಗೆ ನಾವು ಅದನ್ನೇ
ಅವರು
ತಪ್ಪು
ಹೇಳ್ತಾ ಇದೀವಿ, ಅದೇನಾದ.
ಮಹಿಳೆಯರನ್ನ ಮಾನ ಹರಾಜು ಹಾಕಿರೋರು ಅವರೇ ಮೇನು.
ಈ ವಿಚಾರವಾಗಿ ಯಾರು ತಪ್ಪಿತಸ್ಥರಿದಾರೋ, ಇವನು ಏನು ತಪ್ಪಿತಸ್ಥಿದಾನೋ ಅದನ್ನು ಪೆನ್ ಡ್ರೈವ್ ಮಾಡಿ ಹಂಚಿದಾರಲ್ಲ, ಸಮಾನವಾದಂಥ ತಪ್ಪಿತಸ್ಥರಾಗಿರ್ತಾರೆ ಅವರೂ. ಅವ್ರಿಗೂ ಶಿಕ್ಷೆ ಆಗಬೇಕು, ಇವ್ರಿಗೂ ಶಿಕ್ಷೆ, ಎಲ್ಲರಿಗೂ ಶಿಕ್ಷೆ ಆಗಬೇಕು ಅಂತಲೇ ನಾವು ಹೇಳ್ತಾ ಇರೋದು. ಹೆಣ್ಣು ಮಕ್ಳು ವಿಚಾರ, ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಈಗ ಆಗಿರುವಂಥ ಹೆಣ್ಮಕ್ಳು ಬೇರೆ ಅಲ್ಲ, ಅಥವಾ ನಿಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಎಲ್ಲರೂ ಒಂದೇ.
ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ, ನಿಮ್ಮ CM.